ಇಂದಿರಾನಗರ ಟೈಟನ್ಸ್ ಪರವಾಗಿ 100, MSK ಪರವಾಗಿ 200, 300, ಟೈಟನ್ಸ್ ವಾರಿಯರ್ಸ್ 400, 500 ಟೈಟನ್ಸ್, 500 ಟೈಟನ್ಸ್ ಪರವಾಗಿ 500, ಒಂದ್ ಸಾರಿ, ಎರಡು ಸಾರಿ, MCC 600, 700 Titans, 700 Titans, ಒಂದ್ ಸಾರಿ, ಎರಡು ಸಾರಿ ಟೈಟನ್ಸ್ ಪರವಾಗಿ, ಮೂರು ಸಾರಿ. ಅಭಿಷೇಕ ಆಲ್ರೌಂಡರ್ ಅಂತ ಹೇಳ್ತಾವ್ರೆ. ಅಭಿಷೇಕ 100, ವಾರಿಯರ್ಸ್ ಪರವಾಗಿ 100, 100, ಒಂದ್ ಸಾರಿ, ಎರಡು ಸಾರಿ, ಮೂರು ಸಾರಿ ವಾರಿಯರ್ಸ್ಗೆ 100 point.
Next player number is 2.
ಹಳ್ಳಿ ಹುಡುಗ ಮಲ್ಲೇಶ್ ಲಯನ್ಸ್ ಪರವಾಗಿ 100, ಒಂದ್ ಸಾರಿ, ಈ ಕಡೆ ನೋಡ್ರಿ, ಎರಡು ಸಾರಿ ಲಯನ್ಸ್ ಪರವಾಗಿ. MCC 200, MCC ಪರವಾಗಿ 200, MCC ಪರವಾಗಿ 200, ಒಂದ್ ಸಾರಿ, ಎರಡು ಸಾರಿ. ಇಂದಿರಾನಗರ ಟೈಟನ್ಸ್ ಪರವಾಗಿ 300, 300, 300 ಒಂದ್ ಸಾರಿ, 300 ಎರಡು ಸಾರಿ, 300 ಮೂರು ಸಾರಿ.
Number 134. Pradeep, MCC 100. MCC 100. Once, twice. Player goes to MCC, sold. Okay, Warriors 100. Anybody? Warriors 100. Once, twice. Warriors sold. Sold. Chetan, all-rounder. Anybody interested? 7 villages. 100, 7 villages, 100. Once, twice, sold. Anybody interested? One, once, 200, 300, 400, 400, 500, 600, 600, 700, 700, 800, 800, anybody? 800, 900, RCB 900, 1000, 100, 1100, Adesh 200, 200, 200, anybody? 300, 400, 500, 600, anybody? 600, Adesh 700, 700, 800, 800, Adesh 900, 900, 900. Once, anybody interested? Once, 2000, Hardest 2000, 2000, 100, 100. Once, twice, twice sold. Congratulations. Mallesh P. MCC 100, 100, 100, once, twice, sold. MCC.
Next number 32.
200 crore. With your permission, okay? 300, 300, ನಿಮ್ದು 400, 500, 600, 700, 800, 900, 1000, 100.
Mallesh 171.
ಇದಲ್ಲ.
ಆವಾಜ ಮಲ್ಲೇಶ್ ತುಂಡು, ನಿಮ್ಮೂರು ಮಲ್ಲೇಶ್ ತುಂಡು. ನೋಡಿ ಇಲ್ಲಿದೆ 171.
1200, 300, Dragon 300, 400, 500, 600, 600, 700, 800, 800, 900. Once, twice sold, Dragon sold, 1900.
Next number 32.
Charith, wonderful batsman, ಉತ್ತಮ ಬ್ಯಾಟ್ಸ್ಮನ್ ಅಂತ ಹೇಳ್ತಿದ್ದಾರೆ. RCB 100, 200, 200, 300, 400, 500, 600, 7, 800, 900, 1000, 100, 200, 300, 4, 500, 600, 700, 800, 900, 2000, 2100, 2100, 2100, 2100, once, twice sold. Gladiators, 2100 sold.
Adison Reddy, Shashikumar, anybody interested? 100, Vivekananda. Juniors, 100. 100, once, twice, twice, sold. Vivekananda Juniors, 100. 267. Sagar, Bandapura, anybody interested? Wonderful batsman and fielder, 100, RCB, 100. Anybody interested? Please raise the hands. Once, twice, sold, RCB, 100. Pune, Pune, 100. NCC, 100. 200. 3, 4, 5, 6, 7, 8, 9, 10, 11, 12, 12, 12, 12, 13, 14, 14, 15, 16, 17, 18, 19, 20, 21, 21, 22, 22, 2200 NCC, once, twice, sold. 2200 sold. Yes, 300, 7 villages, 300, 300, 300, once, once, 400, 400, 500, 500, once, 500 twice, 500 sold, 7 villages, 500, Mala, 700, 700, 800, 800, 800, Vivekananda, 900, 900, Vivekananda, 1000, 1000 NCC, 1000, 1000, 100, 200, 200 NCC, 200, 300, 300, once, 300 twice, 300 sold, Vivekananda. Anybody interested? 100, 200, Vivekananda, 200, 200, once, twice, anybody? 200, 300, 200, anybody? Sold. Tarun, Appu, anybody interested? Tarun, 100, 200, Vivekananda, 200, 300, 400, Adesneti, 500, 600, Warrior 6, 700, 800, 9, 10, 1000, 1100, 200, 400, 400, 500, 500, 500 once, 500 twice, 600, 700, 700, 700, 700 once, 800, 900, 900, 7 villages to 2000 Warriors.
300, 200, 300, 400, 500, 600, 600, 600 villages. Once, twice, sold. 2600 sold. Warrior. Mahesh, ಉತ್ತಮ ಬ್ಯಾಟ್ಸ್ಮನ್. 100, 100 Vivekananda, 100. Anybody interested? ಯಾರಿಗಾದ್ರೂ ಇಂಟ್ರೆಸ್ಟ್? ಒನ್ಸ್, ಟ್ವೈಸ್. ಅಲ್ಲಿ ಅಲ್ಲಿ ಅಲ್ಲಿ. Vivekananda winner sold. 100 Mahesh.
ಮರಸೂರು ಪಂಚಾಯತ್ ಪ್ರೀಮಿಯರ್ ಲೀಗ್ನ 5ನೇ ಆವೃತ್ತಿಯ ಆಕ್ಷನ್ ಮಾಡ್ತಾ ಇದ್ದಾರೆ. ಈ ಒಂದು ಆಕ್ಷನ್ ಅಂದರೆ ಈ ಒಂದು ಟೂರ್ನಿಯನ್ನು ಮರಸೂರು ಮಡಿವಾಳದ ಭೀಮಜ್ಯೋತಿ ಟೀಮ್ ಜ್ಯೋತಿ ಬಾಪುಲೆ ತಂಡ ಮಾಡ್ತಾ ಇದೆ. ತುಂಬ ಚೆನ್ನಾಗಿ ಮಾಡ್ಕೊಳ್ತಾ ಇದ್ದಾರೆ. ವಿಶೇಷವಾಗಿ ಮರಸೂರು ಪಂಚಾಯಿತಿಯ ಗ್ರಾಮ ಪಂಚಾಯಿತಿ ಎಲ್ಲ ಅಂದರೆ ಗ್ರಾಮ ಪಂಚಾಯಿತಿ ಕ್ರೀಡೆಗಳಿಗೆ ವಿಶೇಷವಾಗಿ ಒತ್ತನ್ನು ಕೊಡ್ತಾ ಇದೆ. ಅವರ ಅನುದಾನಗಳಲ್ಲಿ ಕ್ರೀಡಾಂಗಣ ನಿರ್ಮಾಣ ಮುಂತಾದ ಕ್ರೀಡೆಗಳಿಗೆ ಉತ್ಸಾಹ ಪ್ರೋತ್ಸಾಹ ಏನು ಪಂಚಾಯಿತಿ ಅನುದಾನದಲ್ಲಿ ಕ್ರೀಡೆಗಳಿಗೆ ಇಂತಿಷ್ಟು ಅಂತ ಕೊಡಬೇಕು ಅಂತ ಅನುದಾನದಲ್ಲಿ ಇವತ್ತು ಕೆಲವೊಂದು ಕ್ರೀಡೆಗಳಿಗೆ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಮರಸೂರು ಪಂಚಾಯಿತಿಯಲ್ಲಿ ಉತ್ತಮವಾದ ಕ್ರೀಡಾ ಚಟುವಟಿಕೆಗಳಾಗ್ತಾ ಇವೆ.
ಆ ದೃಷ್ಟಿಯಲ್ಲಿ ನೋಡೋದಾದರೆ ಇವತ್ತು ಈ ಆಕ್ಷನ್ ನಡೀತಾ ಇದೆ. ಹಾಗಾಗಿ ಉತ್ತಮವಾಗಿ ಮೂಡಿ ಬರಲಿ. ಸುಮಾರು 14 ತಂಡಗಳು ಈ ಬಾರಿ ಈ MPPLನಲ್ಲಿ ಆಡ್ತಾವೆ. ಸುಮಾರು 250ರಿಂದ 300 ಆಟಗಾರರು ಆಕ್ಷನ್ಗೆ ಬಂದಿದ್ದಾರೆ. ಒಂದೊಂದು ತಂಡದಲ್ಲಿ 15ರಿಂದ 20 ಹುಡುಗರು ಆಡ್ತಾ ಇದ್ದಾರೆ. ಈ ಟೂರ್ನಿ ಚೆನ್ನಾಗಿ ಮೂಡಿ ಬರುತ್ತೆ. ಎಲ್ಲ ಕ್ರೀಡಾಭಿಮಾನಿಗಳು ಈ ಟೂರ್ನಿಯನ್ನು ಬಂದ ಎಲ್ಲ ಹುಡುಗರನ್ನು, ಇವತ್ತು ಹುಡುಗರು ಬೇರೆ ಬೇರೆ ದಿನದಲ್ಲಿ ಬೇರೆ ಬೇರೆ ಮೊಬೈಲು ಮತ್ತು ಬೇರೆ ಲೋಕಕ್ಕೆ ಹೋಗೋ ಬದಲು ಕ್ರೀಡೆಯಲ್ಲಿ ತೊಡಗಿದ್ರೆ ಅವರು ಮುಂದಿನ ಜೀವನ ಅವರ ಆರೋಗ್ಯವಾಗಿ ಮತ್ತು ಈ ದೇಶಕ್ಕೆ ಬೇಕಾಗುವಂಥ ಅವರ ಆರೋಗ್ಯದಿಂದ ಈ ದೇಶವನ್ನು ಕಟ್ಬೋದು. ಇಂದಿನ ಯುವಕರೇ ಮುಂದಿನ ನಾಡಿನ ಪ್ರಜೆಗಳಾಗ್ಬೋದು. ಹಾಗಾಗಿ ಯುವಶಕ್ತಿ ಹಾಳಾಗಬಾರ್ದು. ಯುವಶಕ್ತಿ ಹಾಳಾಗ್ದಿರೇ ಇರಬೇಕಾದ್ರೆ ಈ ಥರ ಕ್ರೀಡೆಗಳಲ್ಲಿ ತೊಡಗಿಸ್ಕೋಬೇಕು. ಆ ನಿಟ್ಟಿನಲ್ಲಿ ಈ ಒಂದು ಪ್ರಯತ್ನ ತುಂಬ ಚೆನ್ನಾಗಿದೆ ಅಂತ ನಾನು ಹೇಳ್ತೇನೆ. ಹಾಗಾಗಿ ನಿಮ್ಮ ವಾಹಿನಿಗೆ ಹಾಗೆ ಈ ಕಾರ್ಯಕ್ರಮವನ್ನು ಬಿತ್ತರಿಸಿದ ಸೂರ್ಯೋದಯ TV ಮತ್ತು Anekal chandana TV ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಟೂರ್ನಿಗೆ ಒಳ್ಳೆಯದಾಗಲಿ ಅಂತ ಕೋರ್ತೇನೆ.
ಏನೀ ದಿನ MPPL season 5 bidding ನಡೀತಾ ಇದೆ. ಈ ಒಂದು ಸೀಸನ್ 5 ಕ್ರೀಡಾಕೂಟವನ್ನು ಟೀಮ್ ಜ್ಯೋತಿಬಾ ಫುಲೆ ಮಡಿವಾಳ ತಂಡದವರ ಸಹಯೋಗ ಆಯೋಜನೆಯಲ್ಲಿ ಬಹಳ ಚೆನ್ನಾಗಿ ಇವತ್ತು ಮೂಡಿ ಬಂದಿದೆ. ಈ ಒಂದು ಕ್ರೀಡಾಕೂಟವನ್ನು ನಮ್ಮ ಸಪ್ತ ಗ್ರಾಮದ ಯುವಕ ಮಿತ್ರರು, ನಾಯಕರುಗಳು, ನಮ್ಮ ಗ್ರಾಮ ಪಂಚಾಯಿತಿಯ ಆಡಳಿತ ಮಂಡಳಿ ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡ್ಬೇಕಾಗಿ ಮನವಿಯನ್ನು ಮಾಡ್ತೀನಿ. ಜೊತೆಗೆ ಗ್ರಾಮ ಪಂಚಾಯಿತಿಯಿಂದ ನಾವು ಕ್ರೀಡೆಗಳಿಗಾಗಿ ಸೆಸ್ಸಲ್ಲಿ 2.5% ಸೆಸ್ ಅಮೌಂಟ್ನಲ್ಲಿ ನಾವು ಕ್ರೀಡೆಗಳಿಗೆ ಮುಡಿಪಾಗಿಟ್ಟಿದ್ದೀವಿ. ಆ ಒಂದು ಅನುದಾನದಲ್ಲಿ ನಾವು ಬಹಳಷ್ಟು ಕಾರ್ಯಕ್ರಮಗಳನ್ನು ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮಾಡಿದ್ದೀವಿ. ಜೊತೆಗೆ ನಮ್ಮ ಮಡಿವಾಳ ಗ್ರಾಮದಲ್ಲೂ ಹೊನಲು ಬೆಳಕಿನ ವಾಲಿಬಾಲ್ ಕ್ರೀಡಾಂಗಣವನ್ನು ಸಹ ಮಾಡಿಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಮುಂದಿನ ದಿನಗಳಲ್ಲಿ ಈ MPPL cricket ತರಹನೇ ನಾವು ಪ್ರೋ ಕಬಡ್ಡಿಯನ್ನು ಸಹ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾಡೋಣ ಅನ್ನೋ ಒಂದು ನಿಟ್ಟನ್ನು ಇಟ್ಕೊಂಡಿದ್ದೀವಿ. ಇದೆಲ್ಲದರ ಜೊತೆಗೆ ಈ ಒಂದು ಕಾರ್ಯಕ್ರಮ ಟೀಮ್ ಜ್ಯೋತಿಬಾ ಫುಲೆ ಬಹಳ ಚೆನ್ನಾಗಿ ನಡೆಸ್ಕೊಡುವಂಥ ಶಕ್ತಿ ದೇವರು ಅವರಿಗೆ ಕಲ್ಪಿಸಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ನಮಸ್ಕಾರ. ಮರಸೂರು ಪಂಚಾಯತಿ ಪ್ರೀಮಿಯರ್ ಲೀಗ್ 4ನೇ ಆವೃತ್ತಿಯನ್ನು ಮರಸೂರು ಮಡಿವಾಳ ಗ್ರಾಮದ ಜ್ಯೋತಿಬಾ ಫುಲೆ ತಂಡದ ವತಿಯಿಂದ ಆಯೋಜಿಸ್ತಾ ಇದ್ದೀವಿ. ಈ ದಿನ MS ಮೂರನೇ ಆವೃತ್ತಿಯನ್ನು MSK Madivala super Kings ತಂಡ ಗೆದ್ದು ಈ ವರ್ಷ 4ನೇ ಆವೃತ್ತಿಯನ್ನು ಜ್ಯೋತಿಬಾ ಫುಲೆ ತಂಡದ ಆಯೋಜಕರಿಂದ ಆಯೋಜಿಸ್ತಾ ಇದ್ದೀವಿ. ಈ ದಿನ ಯಾವ JR ಗಾರ್ಡನ್ನಲ್ಲಿ ಹರಾಜು ಪ್ರಕ್ರಿಯೆ ನಡೀತಾ ಇದೆ. ಸುಮಾರು 300ರಿಂದ 400 500 ಜನ ಇಲ್ಲಿ ಸೇರಿದ್ದಾರೆ. ಪ್ಲೇಯರ್ಸು, ಆಯೋಜಕರು ಮತ್ತು ಪ್ರೇಕ್ಷಕರು ಎಲ್ಲ ಸೇರಿ ಸುಮಾರು ಜನ ಸೇರಿದ್ದಾರೆ. ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಇನ್ನೂ ಒಂದು ಗಂಟೆಗಳ ಕಾಲ ಹರಾಜು ಪ್ರಕ್ರಿಯೆ ನಡೀತಾ ಇದೆ. ಎಲ್ಲ ಭಾಗವಹಿಸಿರ್ತಕ್ಕಂಥ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನು ಮುಂದಿನ ದಿನಗಳಲ್ಲಿ ಕ್ರೀಡಾ ಕ್ರಮ ಸ್ಪೋರ್ಟ್ಸ್ ನಡೀತಾ ಇದೆ. ದಯವಿಟ್ಟು ಎಲ್ಲರೂ ಬಂದು ಇದಕ್ಕೆ ಪ್ರೋತ್ಸಾಹ ಕೊಡಬೇಕು. ಅಕ್ಕಪಕ್ಕದ ಊರಿನವರು ಸಹ ಹಾಗೆ ಮಡಿವಾಳ ಗ್ರಾಮದವರು ಸಹ ಬಂದು ಪ್ರೋತ್ಸಾಹ ಕೊಡಬೇಕಂತ ನಮ್ಮ MSK ತಂಡದ ಪರವಾಗಿ ಹಾಗೂ ಜ್ಯೋತಿ ಆಯೋಜಕರಾದ ಜ್ಯೋತಿ ಬಾಪುಲೆ ತಂಡದ ಪರವಾಗಿ ಮನವಿ ಮಾಡ್ತಾ ಇದ್ದಾರೆ.
ಈ MPPL season 4 ಮೂರನೇ ಸೀಸನ್ ನಾವು ಗೆದ್ದಿದ್ದೀವಿ MSK ತಂಡ. ಆದ್ದರಿಂದ ಟೀಮ್ ಜ್ಯೋತಿ ಬಾಪುಲೆ ಎಂ ಮಡಿವಾಳ ಈಗ ನಾವು ಆರ್ಗನೈಸ್ ಮಾಡ್ತಾ ಇದ್ದೀವಿ. ಆರ್ಗನೈಸ್ ಮಾಡೋದಕ್ಕೆ ಸಹಕರಿಸಿದಂತಹ ಮಡಿವಾಳ ಅಥವಾ ಮರಸೂರು ಗ್ರಾಮ ಪಂಚಾಯತಿ ಮತ್ತು ಮರಸೂರು ಗ್ರಾಮ ಪಂಚಾಯತಿ ಸದಸ್ಯರಂಥ ಮಣಿಕಂಠಣ್ಣವರು, ಪೊಲೀಸ್ ಶಂಕರಣ್ಣವರು, ಅಂಬರೀಷ್ ಅಣ್ಣವರು ಮತ್ತು ಲಾಯರ್ ರಮೇಶ್ ಅಣ್ಣವರು ಎಲ್ಲರೂ ಸಹ ಈ ಒಂದು ಆಕ್ಷನ್ಗೆ ಎನ್ಕರೇಜ್ ಕೊಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಮತ್ತು ನಮ್ಮ ತಂಡದ ಸದಸ್ಯರಾದಂಥ ಗೋಪಿ, ಸುದೀಪ್, ಶ್ಯಾಮ್, ಎಸ್ಟೇಟ್ ಮಂಜು, ಸತ್ಯ, ಗಂಗಾಧರ್, ದರ್ಶನ್, ಸೂರಿ, ನಾಗರಾಜು, ಆಮೇಲೆ ಪೂರ್ತಿ, ಮೋಹನ್, ಮಾದೇಶ್, ಜೀವನ್ ಮತ್ತು ಆದಿನಾರಾಯಣು ಮತ್ತು ಹರೀಶ್ ಕಾವೇರಿ ಮತ್ತು ಶಂಕರ್ ನಾಗು, ಗೋಪಾಲ್ ಇವರೆಲ್ಲರ ಸಹಕಾರದಿಂದ ಸೀಸನ್ 4 ಅನ್ನು ಈಗ ತಾನೇ ಸ್ಟಾರ್ಟ್ ಮಾಡಿದ್ದೀವಿ. ಇನ್ನೇನು ಇನ್ನೊಂದು ತಿಂಗಳಲ್ಲಿ ಎಲ್ಲರಿಗೂ ಪ್ರಾಕ್ಟೀಸ್ ಕೊಟ್ಬಿಟ್ಟು ನೆಕ್ಸ್ಟ್ ಟೂರ್ನಮೆಂಟ್ ಸ್ಟಾರ್ಟ್ ಮಾಡ್ತೀವಿ. ಅದಕ್ಕೂ ಸಹ ಮೀಡಿಯಾವ್ರ ಸಹಕಾರ ದಯವಿಟ್ಟು ಇರ್ಬೇಕಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಟೀಮ್ ಜ್ಯೋತಿ ಬಾಪುಲೆ ತಂಡದ ವತಿಯಿಂದ ಈ 4ನೇ ಸುತ್ತಿನ ಕ್ರೀಡೆಯನ್ನು ನಾವು ಆಯೋಜಿಸಿದ್ದೀವಿ. MPPL season 4 ಆಯೋಜನೆ ಮಾಡಿದ್ದೀವಿ. ಮರಸೂರು ಗ್ರಾಮ ಪಂಚಾಯಿತಿಗೆ ಒಳಪಟ್ಟಿರುವಂಥ ಗ್ರಾಮಸ್ಥರು ಮಾತ್ರ ಈ ತಂಡದಲ್ಲಿ ಭಾಗವಹಿಸಬೇಕೆಂದು, ಕ್ರೀಡೆಯನ್ನು ಉನ್ನತ ಮಟ್ಟಕ್ಕೆ ಎತ್ಕೊಂಡು ಹೋಗ್ಬೇಕಂತ ಈ ಒಂದು ಕ್ರೀಡೆಯನ್ನು ಆಯೋಜಿಸಿದ್ದೀವಿ.
ಸರ್, ಇದ್ರ ಉದ್ದೇಶ ಏನು ಸರ್? ನೀವು ಕ್ರೀಡೆ ಮಾಡೋ ಉದ್ದೇಶ?
ಕ್ರೀಡೆಯ ಉದ್ದೇಶ ಏನಂತ ಹೇಳಿದ್ರೆ, ಅನ್ಯ ಚಟುವಟಿಕೆಗೆ ಒಳಗೊಳ್ಳುತ್ತಿದ್ದಾರೆ ಈಗ ಯುವಕರು. ಹಾಗಾಗಿ ಅನ್ಯ ಚಟುವಟಿಕೆಯನ್ನು ಕಡೆಗಣಿಸಬೇಕೆಂದು ನಾವು ಯುವಕರಲ್ಲಿ ಆರ್ಗನೈಸ್
ಕಡೆಗಣಿಸಿ ಈ ಒಂದು ಕ್ರಿಕೆಟ್ ಅನ್ನು ಟೂರ್ನಮೆಂಟ್ ನಡೆಸ್ತಾ ಇದ್ದೀವಿ.
MPPL season 4ನೇ ಆವೃತ್ತಿಯ ಅಂಗವಾಗಿ ಟೀಮ್ ಜ್ಯೋತಿ ಬಾಪುಲೆ ತಂಡದ ವತಿಯಿಂದ ಈ ಒಂದು ಟೂರ್ನಮೆಂಟ್ನ ನಡೆಸ್ತಾ ಇದ್ದೀವಿ.
season 4 ಆಯೋಜನೆ.
ಇದಕ್ಕೆ ಸಹಕಾರ ಮಾಡಿದಂಥ ನಮ್ಮ ಗ್ರಾಮ ಪಂಚಾಯಿತಿ, ಮರಸೂರು ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರಿಗೂ ಹಾಗೂ ಮಡಿವಾಳದ ಎಲ್ಲ ನಾಯಕರಿಗೂ ಹಾಗೂ ನಮ್ಮೆಲ್ಲರ ಯುವಕರು, ಮಡಿವಾಳದ ಯುವಕರಿಗೂ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.